Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲರನ್ನೂ ದೇವರು ಚೆನ್ನಾಗಿಟ್ಟಿರಲಿ ಅಂಥೇಳಿ ಕೇಳ್ಕೊಳ್ತೀನಿ. ಅವತ್ತಿನ ದಿನ ಮಾರ್ನಿಂಗ್ ನನ್ನ ರೊಟೀನ್ ಬಂದುಬಿಟ್ಟು ರಂಗೋಲಿ ಹಾಕೋದ್ರಿಂದ ಸ್ಟಾರ್ಟ್ ಆಯಿತು. ಸೊ ರಂಗೋಲಿನಲ್ಲೂ ಯಾಕೆ ಹ್ಯಾಪಿ ನ್ಯೂ ಇಯರ್ ಅಂತ ಎಲ್ಲರಿಗೂ ವಿಶ್ ಮಾಡಬಾರ್ದು ಅಂಥೇಳಿ ವಿಶ್ ಮಾಡಿದೆ. ಹೇಗೆ ಬಂದಿದೆ ರಂಗೋಲಿ ಅಂತ ಕಮೆಂಟ್ ಮಾಡಿ ನನಗೆ. ಸೊ ಅದಾದಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ನೆಕ್ಸ್ಟ್ ಬಂದುಬಿಟ್ಟು ದೇವರಿಗೆ ಏನು ಹೇಳ್ತಾರೆ, thanks ಹೇಳೋದು. ಸೊ ಯಾಕೆಂದರೆ ನಾವು ಏನೇ ಇದ್ದರೂ ಒಂದು ಹೊಸ ದಿನ ಹೊಸ ಲೈಫ್ನ ನಾವು ನೋಡ್ತೀವಿ ಅಂತ ಹೇಳಿದ್ರೆ ಅದೆಲ್ಲ ದೇವರೇ ಕಾರಣ ಅದಕ್ಕೆ. ಸೊ ದೇವರಿಗೆ ಒಂದು thanks ಹೇಳಿಬಿಟ್ಟು ಈ ವರ್ಷ ಕೂಡ ಎಲ್ಲ ಚೆನ್ನಾಗಿಲ್ಲಪ್ಪ ದೇವರೇ ಅಂಥೇಳಿ ದೇವ್ರ ಹತ್ರ ವಿಶ್ ಮಾಡಿಕೊಂಡು ಅವತ್ತಿನ ದಿನನ ನಾನು ಸ್ಟಾರ್ಟ್ ಮಾಡಿದೆ. ಸೊ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ನೀವು ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ರಿ ಅಂಥೇಳಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಆಯಿತಾ. ಮಾರ್ನಿಂಗೆಲ್ಲ ನಾನು ವ್ಲಾಗೆಲ್ಲ ಏನೂ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ vlog ಮಾಡ್ತಾ ನಿಂತರೆ ಮತ್ತೆ ಕೆಲಸ ಎಲ್ಲ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿದ್ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಆ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮುಗಿಸಿ ನಾನು ಪೂಜೆ ಕೂಡ ಆಯಿತು. ಸೊ ತಿಂಡಿಗೆ ಬಂದ್ಬಿಟ್ಟು ಉಪ್ಪಿಟ್ಟು ಮಾಡಿದೆ. ಏನಂದರೆ ನೆನ್ನೆ ಮಲಗಿದ್ದು ಕೂಡ ಲೇಟ್ ಆಯಿತು. ಏನು ಗೊತ್ತಾ, ಒಂದು ಸರ್ಟನ್ ಪೀರಿಯಡ್ ಇರುತ್ತೆ, ಆ ಪೀರಿಯಡ್ ಪಾಸ್ ಆಯಿತು ಅಂತ ಹೇಳಿದ್ರೆ ನಿದ್ದೆನೇ ಬರಲ್ಲ. ಸೊ ನಿದ್ದೆನೇ ಇಲ್ಲ ನಿನ್ನೆ ಅಂತೂ. ಆಲ್ಮೋಸ್ಟ್ ನಾನು ಮಲ್ಕೊಂಡಾಗಲೇ 3 o'clock ಏನೋ ಆಗಿತ್ತು ಅಂದ್ಕೊಳ್ತೀನಿ. ಬೆಳಗ್ಗೆ ಎದ್ದಾಗ ಆಲ್ರೆಡಿ 7 o'clock ಆಗಿಬಿಟ್ಟಿತ್ತು. ಸೊ ನಾನು ಅಂದ್ಕೊಂಡಿದ್ದೆ ಆ್ಯಕ್ಚುಲಿ ಇವತ್ತೇನಾದರೂ ಒಬ್ಬ ವೆಜಿಟೇಬಲ್ ಬಾತು ಅಥವಾ ಬಿಸಿಬೇಳೆ ಬಾತು ಏನಾದರೂ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ಎಲ್ಲ ಪ್ಲ್ಯಾನು ಫ್ಲಾಪ್ ಆಯಿತು. ಇವರು ಮೀಟಿಂಗ್ ಪೇಪರ್ ಬರ್ಕೊಂಡು ತರಕಾರಿ ಏನೂ ತಂದಿರಲಿಲ್ಲ. ಸೊ ಬೆಳಗ್ಗೆನೂ ಕೂಡ ಬರೆಯೋದಿತ್ತು ಅಂತೇಳಿ ತಂದ್ಕೊಡ್ಲಿಲ್ಲ. ಹಂಗಾಗಿ ಅದು ಪೆಂಡಿಂಗ್ ಉಳಿದು ಲಾಸ್ಟಿಗೆ ಉಪ್ಪಿಟ್ಟಿಗೆ ಬಂದು ನಿಂತ್ಕೊಳ್ತು. ತಿಂಡಿ ಉಪ್ಪಿಟ್ಟು ಮಾಡಿದ್ದೀನಿ. ಇವಾಗ ಅಡುಗೆಗೆ ಮೂಲಂಗಿ ತಂದ್ಕೊಟ್ಬಿಟ್ಟು ಹೋಗಿದ್ದಾರೆ. ಸೊ ಮೂಲಂಗಿ ಸಾಂಬಾರು ಮಾಡಬೇಕು. ಎಲ್ಲರೂ ಹೊರಗಡೆ ಹೋಗೋಣ ಇವತ್ತು ಹೊಸ ವರ್ಷ ಅಂತ ಅಂದ್ಕೊಂಡು ನನ್ನ ಮಗನಿಗೆ ಹೊಸ ಬಟ್ಟೆ ಹಾಕೊಂಡು ಹೋಗಿದ್ದಾನೆ ಇವತ್ತು. ಅಂದರೆ ಕಲರ್ ಡ್ರೆಸ್ ಇತ್ತು ಇವತ್ತು ಸ್ಕೂಲಲ್ಲಿ. ಸೊ ಹಾಗಾಗಿ ಕಲರ್ ಡ್ರೆಸ್ ಹಾಕೊಂಡು ಹೋಗಿದ್ದಾನೆ. ಎಲ್ಲರೂ ಹೊರಗಡೆ ಹೋಗೋಣ ದೇವಸ್ಥಾನಕ್ಕೆ, ಮತ್ತು ಏನಾದರೂ ಹೊರಗಡೆ ತಿನ್ಕೊಂಬರೋಣ ಅಂದರೆ ಮೀಟಿಂಗ್ ಇರೋದ್ರಿಂದ ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಸೊ ನೋಡೋಣ, ಬೇಗ ಏನಾದರೂ ಬಂದರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ಇವತ್ತು ನ್ಯೂ ಇಯರ್ ಅಂತ ಏನಾದರೂ ಬೇಗ ಬಿಟ್ಟರೆ ದೇವಸ್ಥಾನಕ್ಕೆ ಹೋಗಿ ಹಂಗೆ ಏನಾದರೂ ಹೊರಗಡೆ ತಿನ್ಕೊಂಡು ಬರೋದು ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಹೇಗೆಲ್ಲ ಹೋಗುತ್ತೆ ಅಂದ್ಬಿಟ್ಟು ಈ ವ್ಲಾಗ್ನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇನ್ನು ನನ್ನ ಕೆಲಸಗಳು ತುಂಬಾ ಪೆಂಡಿಂಗ್ ಇದೆ. ಬೇಗ ಬೇಗ ಅಡುಗೆ ಮಾಡಿಟ್ಬಿಟ್ಟು ನಾನು ನನ್ನ ಕುಚ್ಚು ವರ್ಕೆಲ್ಲ ಕಂಪ್ಲೀಟ್ ಮಾಡ್ಕೋಬೇಕು. ಬರೀ ಕ್ರೋಶ ವರ್ಕ್ ಅಷ್ಟೇ ಕಂಪ್ಲೀಟ್ ಮಾಡಿಟ್ಟಿದ್ದೀನಿ. ಈಗ ಕುಚ್ಚು ಕಟ್ಟಿ ಇಡಬೇಕು. ಸೊ ಹಾಗಾಗಿ ನಾನು ಬೇಗ ಬೇಗ ಕೆಲಸ ಮುಗಿಸಿ ಫಸ್ಟು ತಿಂಡಿ ತಿಂದ್ಬಿಡ್ತೀನಿ ಹಾಕ್ಕೊಂಡು. ತಿಂಡಿ ತಿಂದ್ಬಿಟ್ಟು ಆಮೇಲೆ ಅಡುಗೆ ಮಾಡಿಟ್ಬಿಟ್ಟು ನಾನು ನೆಕ್ಸ್ಟ್ ಕೆಲಸಗಳನ್ನ ಮಾಡ್ತೀನಿ. ಹೇಗೋಗುತ್ತೆ ವ್ಲಾಗ್ನ ಹಾಗೆ ಶೇರ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸೊಬ್ಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ.
ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳಿದ್ರೆ ಉಪ್ಪಿಟ್ಟು. ಉಪ್ಪಿಟ್ಟು ಮೊದಲೇ ಸೇರಲ್ಲ ನಮಗೆ ಬಿಸಿ ಬಿಸಿ ಉಪ್ಪಿಟ್ಟು. ಸೊ ಬಿಸಿ ಬಿಸಿ ಉಪ್ಪಿಟ್ಟು ತಿಂದರೆ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು 12:30 ಆಗ್ತಾಯಿದೆ. ಬ್ರಂಚ್ ಆಗೋಯ್ತು, ಬ್ರೇಕ್ಫಾಸ್ಟು ಅಲ್ಲ, ಈ ಕಡೆ ಲಂಚು ಅಲ್ಲ. ಬೇಗ ಬೇಗ ಅಡುಗೆ ಮಾಡಿಬಿಡ್ತೀನಿ. ಸೊ ಲಂಚೇ ಮಾಡ್ಬೋದು. ಅಷ್ಟರಲ್ಲಿ ರಾತ್ರಿ ಕೇಕ್ ತಂದಿದ್ದು ನಾನು ತಿಂದೇ ಇರಲಿಲ್ಲ, ಚಂಪಕಲಿ ತಂದಿದ್ರಲ್ಲ, ಸೊ ಅದು ತಿಂದ್ಬಿಟ್ಟಿದೆ. ಒಂಥರ ಅದೇ ಹೆವಿ ಆ ಥರ ಅನ್ನಿಸ್ತಾ ಇತ್ತು ಅಂದ್ಬಿಟ್ಟು ನಾನು ಕೇಕ್ ತಿಂದಿಲ್ಲ. ಅದೇನು ಕಟ್ ಮಾಡಿದಾಗ ಒಂದಿಷ್ಟು ತಿಂದಲ್ಲ, ಅಷ್ಟೇ ತಿಂದಿದ್ದು. ಸೊ ಇವಾಗ ಕೇಕು ಮತ್ತು ಚಿಪ್ಸನ್ನೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಬೇಗ ಬೇಗ ಅಡುಗೆ ಮಾಡಿಬಿಟ್ಟು ಆಮೇಲೆ ಊಟನೇ ಮಾಡಿಬಿಡೋಣ ಒಂದು ಒಟ್ಟಿಗೆ. ಅಡುಗೆ ಮಾಡೋವರೆಗೂ ಸ್ವಲ್ಪ ಸ್ಟ್ರೆಂತ್ ಎನರ್ಜಿ ಬೇಕಲ್ವ, ಅದಕ್ಕೆ ತೊಗೊಂಡಿದ್ದೀನಿ. ತಿಂದ್ಬಿಟ್ಟು ಅಡುಗೆ ಮಾಡ್ತೀನಿ. ಮೂಲಂಗಿ ಸಾಂಬಾರು ಬೇಗ ಬೇಗ ಮಾಡಿಬಿಡ್ಬೋದು, ಮಾಡಿಟ್ಟಿರ್ತೀನಿ ಯಾವುದಕ್ಕೂ ಸೇಫರ್ ಸೈಡ್ ಅಂತೇಳಿ.
ಅಡುಗೆ ಮಾಡ್ತೀನಿ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಕೇಕು ಚಿಪ್ಸ್ ಎಲ್ಲ ತಿಂದಮೇಲೆ ಸ್ವಲ್ಪ ಹೆವಿ ಅನ್ನಿಸ್ತು ಅಂಥೇಳಿ ಆಮೇಲೆ ಹಾಗೆ husband ಕೂಡ ಕಾಲ್ ಮಾಡಿದ್ರು, ಇಲ್ಲ ಬೇಗ ಬಿಡ್ಬೋದು ಅನಿಸುತ್ತೆ, ಹೊರಗಡೆನೇ ಹೋಗೋಣ ಅಂತ ಹೇಳಿಬಿಟ್ಟು. ಅದೇ ಒಂದು ಇದರಲ್ಲಿ ನಾನು ಹೇಗೂ ಇದು ತಿಂದಿದ್ದು ಕೂಡ ಹೆವಿ ಅನ್ನಿಸ್ತು ಅಂತ ಹೇಳಿಬಿಟ್ಟು ನಾನು ಅಡುಗೆನೂ ಮಾಡಲಿಲ್ಲ, ಹೊರಗಡೆ ಹೋಗ್ತೀವಲ್ಲ ಅಂಥೇಳಿ. ಹಾಗೆ ಕುಚ್ಚು ವರ್ಕ್ ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂಥೇಳಿ ಕೂತ್ಕೊಂಡೆ. ಮಾಡ್ತಾ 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 ಅದೇನು ನೋಡಿದ್ರೆ ಟೈಮು 6:37 ಆಗಿಬಿಟ್ಟಿತ್ತು. ಸೊ ಇವ್ರಿಗೆ ಕಾಲ್ ಮಾಡಿದ್ರೆ ಕಾಲ್ ಕೂಡ ಅವ್ರು ಪಿಕ್ ಮಾಡ್ತಾನೆ ಇರಲಿಲ್ಲ. ನನಗಂತೂ ಫುಲ್ ಕನ್ಫ್ಯೂಷನ್ ಆಗಿಬಿಟ್ಟಿತ್ತು, ಈ ಕಡೆ ಅಡುಗೆ ಮಾಡಲಾ, ಆ ಕಡೆ ಹೊರಗಡೆ ಹೋಗೋದಾ ಏನು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಅದರಲ್ಲಿ ನನಗೆ ಬೇರೆ ಈ ಕಂಟಿನ್ಯೂಸ್ ಆಗಿ ಕೆಲಸ ಮಾಡಿದ್ರಿಂದನೋ ಏನೋ ಕತ್ತು ಕೂಡ ಪೇಯ್ನ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಸೊ ನನ್ನ ಮಗನಿಗೆ ಸ್ವಲ್ಪ ಮಸಾಜ್ ಮಾಡಿಬಿಡಪ್ಪ ಅಂಥೇಳಿ ಅವನ ಕೈಯಲ್ಲೇ ಮಸಾಜ್ ಮಾಡಿಸ್ಕೊಂಡೆ. ಚೆನ್ನಾಗಿ ಮಾಡ್ತಾನೆ ನನ್ನ ಮಗ ಮಸಾಜು.
ನಮ್ಮ ನ್ಯೂ ಇಯರ್ ಎಂಥ ಟ್ರಾಜಡಿ ಆಗಿದೆ ಅಂದರೆ, ನಾನು ಅಡುಗೆ ಮಾಡೋಣ ಅಂತೇಳಿ
ಮಮ್ಮಿ
ಏನು ದಾರ
ಶಾಕ್ ಆಗೋಯ್ತು ನನಗೆ, ಏನಪ್ಪ ಇದು ಅಂತ.
ಏನೋ ಹುಳ ಬಂದಂಗಲ್ಲ, ಜರಿ ಹುಳ ಬಂದಂಗೆ ಕಾಣಿಸ್ಬಿಡ್ತಾ. ದಾರ ಕುಚ್ಚು ಕಟ್ತಾ ಇದ್ನಲ್ಲ, ಅದು ಥ್ರೆಡ್ಡು ಕಾಲಿಗೆ ಅಂಟ್ಕೊಂಡಿದೆ. ಮಧ್ಯಾಹ್ನ ಅಡುಗೆ ಮಾಡ್ತೀನಿ ಅಂತ ಅಂದ್ಕೊಂಡೆ. ಹೆಂಗೂ ಮೀಟಿಂಗ್ ಅಲ್ವಾ, ಸ್ವಲ್ಪ ಲೇಟಾಗಿ ಬರ್ತಾರೆ, ಸಂಜೆಗೆ ಮಾಡೋಣ. ಇನ್ನು ಉಪ್ಪಿಟ್ಟು ಮಾಡಿದಂಗೆ ಇತ್ತು. ಇನ್ನೇನು ನಾನು ತಿನ್ನಲ್ಲ, ಇವನು ತಿನ್ನಲ್ಲ, ಬಂದರೆ ಸುಮ್ಮನೆ ಇನ್ನೇನು ಅಂದ್ಬಿಟ್ಟು ನಾನು ಕೇಕ್ ತಿನ್ನಲ್ಲ, ಅದೇ ಜಾಸ್ತಿ ಆಯಿತು ಅಂತ ಸುಮ್ಮನೆ ಆದೆ. ಆಮೇಲೆ ಸಂಜೆ ಫೋನ್ ಮಾಡಿದೆ, ಅವ್ರು ಮೀಟಿಂಗಲ್ಲಿ ಇದ್ರಲ್ಲ ಅವಾಗ, ಬರ್ತೀರಾ ರೀ ಬೇಗ ಬರ್ತೀರಾ ಅಂತಂದರೆ ನಾನು ಹೊರಗಡೆ ಹೋಗೋಣ ಅಂತ ಅಂದೆ. ಹ್ಞೂ ಆಯಿತು ಹೊರಗಡೆನೇ ಹೋಗೋಣ ಬಿಡು, ಏನು ಮಾಡಬೇಡ ಅಡುಗೆ ಅಂತ ಅಂದರು. ಅಂದ್ಬಿಟ್ಟು ವೇಟ್ ಮಾಡಿ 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 ಸಾಕಾಯಿತು. ಇವಾಗ ಟೈಮ್ ಬಂದ್ಬಿಟ್ಟು ಎಷ್ಟಪ್ಪ, ಎಷ್ಟು?
10 ಗಂಟೆ.
10 ಗಂಟೆ 5 ನಿಮಿಷ.
ಎಕ್ಸಾಕ್ಟ್ 10 ಗಂಟೆ.
5 ನಿಮಿಷ ಆಗಿದೆ. 10 ಗಂಟೆ 5 ನಿಮಿಷ ಆಗ್ತಾಯಿದೆ. ಇನ್ನೂ ಕೂಡ ಅವ್ರ ಮೀಟಿಂಗ್ ಮುಗಿಸ್ಕೊಂಡು ಬಂದಿಲ್ಲ. ಈಗ ಅಡುಗೆ ಮಾಡಲ ಅಂತಂದರೆ ಬೇಡ ಬಿಡು, ಏನಾದ್ರು ಹೊರಗಡೆಯಿಂದ ತೊಗೊಂಬರ್ತೀನಿ ಅಂತ ಅಂದರು. ಅದಕ್ಕೆ ಅಟ್ಲೀಸ್ಟ್ ಅದು ಕುಚ್ಚಾದ್ರೂ ಕಟ್ಬಿಟ್ಟು ಕಂಪ್ಲೀಟ್ ಮಾಡೋಣ ಅಂತ ಒಂದು ಸೀರೆ ಕಂಪ್ಲೀಟ್ ಮಾಡಿದ್ದೀನಿ ಅವಾಗಿಂದ ಕುತ್ಕೊಂಡು. ಇನ್ನೊಂದು ಸೀರೆ ಇದೆ, ಸ್ವಲ್ಪ ಹೊತ್ತು ರೆಸ್ಟ್, ಬ್ಯಾಕ್ ರೆಸ್ಟ್ ತೊಗೊಂಡು ನೆಕ್ಸ್ಟ್ ಇನ್ನೊಂದು ಸೀರೆ ಸ್ಟಾರ್ಟ್ ಮಾಡ್ತೀನಿ. ಅವ್ರು ಎಷ್ಟು ಗಂಟೆ ಬರ್ತಾರೋ ಏನೋ ಗೊತ್ತಿಲ್ಲ. ಈ ಥರ ನ್ಯೂ ಇಯರ್ ಆಯಿತು.
ನಮ್ಮದು. ಹೊರಗಡೆ ಹೋಗೋಣ ಅಂದ್ಕೊಂಡ್ವಿ, ಅದು ಆಗಲಿಲ್ಲ.
ನಮ್ಮ ಸ್ಕೂಲ್ ಎಲ್ಲ ಚೆನ್ನಾಗಿ ನಡೀತಾ.
ಹೌದಾ? ಈಗ ನೋಡೋಣ, ನಾಳೆಗೆ ಅದೆಲ್ಲ ಪೋಸ್ಟ್ಪೋನ್ ಆಗುತ್ತೆ. ದೇವಸ್ಥಾನಕ್ಕೆ ಹೋಗೋದು, ಹೊರಗಡೆ ಹೋಗೋದೆಲ್ಲ ನಾಳೆಗೆ ಪೋಸ್ಟ್ಪೋನ್. ಇವತ್ತಿನ ದಿನ ಇದೇ ಆಗೋಯ್ತು. ನಾನು ಹೊಟ್ಟೆ ಹಸಿತಾ ಇದೆ ತುಂಬ ಅಂದ್ಬಿಟ್ಟು ಮತ್ತೆ ಕೇಕ್ ಇಟ್ಕೊಂಡು ಕುತ್ಕೊಂಡಿದ್ದೀನಿ. ನನ್ನ ಮಗ ಬಂದ್ಬಿಟ್ಟು ಕೇಕ್ ಎಲ್ಲ ಖಾಲಿ ಮಾಡಾಕ್ಬಿಟ್ಟು ಅಂತ ತಿನ್ಬಿಟ್ಟು. ಇನ್ನ ನೀವಪ್ಪ ಒಳಗೆ ಬಂದಿಲ್ಲ, ಆಗಲೇ ತಟ್ಟೆ ಸ್ಪೂನು ಎಲ್ಲ ರೆಡಿ. 11 ಗಂಟೆ.
ಈಗ ಹೋಯ್ತೀನಿ.
ಎಷ್ಟು ಬೇಗ ಪಾಪ ಬರ್ತಾರ ನೀನು.
ನ್ಯೂ ಇಯರ್ ಇವಾಗ ನಮಗೆ.
ಮೀಟಿಂಗ್ ಮುಗಿಸ್ಕೊಂಡ್ ಬಂದೆ, ಏನು ಮಾಡಲಿ ಅಂತೀಯ ಅಲ್ವಾ? ಕಾಯ್ದು ಕಾಯ್ದು ಹೊಟ್ಟೆ ಚುರುಗ್ಬಿಡ್ತೈತೆ. ನಿಮ್ಮ ಮಗ ಏನ್ರಿ
ಇಲ್ಲಿ ಮಮ್ಮಿ ಟೊಮೆಟೊ ಸಾಸ್ ಖಾಲಿ ಬೇಕಂತ ಎಷ್ಟಾಕೋ ನೋಡು.
ರೀ ನಿಮ್ಮ ಮಗ?
ಇಲ್ಲಿ ಮಮ್ಮಿ, ಮಮ್ಮಿ ಮಳೆ ನೋಡು.
ಅಯ್ಯಯ್ಯೋ, ಅಲ್ಲ ರೀ, ನಿಮ್ಮ ಮಗ ನಿಮ್ಮ ಗಾಡಿ ಶಬ್ದ ಕೇಳಿದ ತಕ್ಷಣ ಓಡೋಗ್ ತಟ್ಟೆ ಸ್ಪೂನ್ ಎತ್ಕೊಂಡ್ಬರ್ತಾವ್ನೆ.
<laughs>
ಗಾಡಿ ಶಬ್ದ ಕೇಳಿದ ತಕ್ಷಣ ತಟ್ಟೆ ಸ್ಪೂನ್ ಎತ್ಕೊಂಡ್ ಬರ್ತಾನೆ.
ನಾನು ಏನು ಮಾಡಲಿ ಹೇಳು?
ಓ, ನಮ್ಮ ಮನೆಯವ್ರು ಹೊಸ ಅದು ಯಾವಾಗ ತಗೊಂಡೋಗಿದೆ ಪಾಪ ನೀನು ಅದನ್ನ?
ಬೆಳಿಗ್ಗೆ.
ಹೊಸ ಟಿ ಶರ್ಟ್ ನಾನು ನೋಡ್ಲಿಲ್ಲ. ಮತ್ತೆ ಬೆಳಗ್ಗೆ ಬರೀ ಟಿ ಶರ್ಟ್, ಬರೀ ಶರ್ಟಲ್ಲಿ ಹೋಗಿದ್ದೆ.
ಬೆಳಿಗ್ಗೆ ಹಂಗೆ ಆರಾಮಾಗಿ ಹೋದೆ. ಸಾಯಂಕಾಲ ಥಂಡಿ ಅಲ್ವಾ ಇದು ಬರೋ ಟೈಮಲ್ಲಿ.
ನೋಡ್ದಾ? ನೋಡಿದು ಇದ್ರಲ್ಲಿ ತಗೊಂಡಿದ್ದು, ನನಗೆ ಹಾಕಿ ತೋರಿಸಿಲ್ಲ, ಹಂಗೆ ಎತ್ಕೊಂಡು ಹೋಗಿದ್ಯಾ ನೀನು.
ಇದು ಬರ್ತಾ ಹಂಗೆ ಚಳಿ.
ನೋಡು, ಟೊಮೆಟೊ ಸಾಸು ಖಾಲಿ ಬೇಕಂತ ಎಷ್ಟಾಗ ನೋಡು.
ಚೆನ್ನಾಗಿ ಕಾಣುತ್ತೆ ಇದು. ನೀನು ಆಫೀಸ್ಗೆಲ್ಲ ಹಾಕೊಂಡು ವೇಸ್ಟ್ ಮಾಡಬೇಡ ಪಾಪ, ಹಾಳು ಮಾಡ್ಕೋಬೇಡ, ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಹೊರಗಡೆ ಹೋದಾಗ ಇಟ್ಕೊಳ್ಳೋಣ ಅಂತಂದ್ರೆ ನೀನು ಕಳ್ಳನ್ ಥರ ಎತ್ಕೊಂಡು ಹೋಗಿದೆ.
ಮಮ್ಮಿ
ಏಯ್ ಹೋಗ್ಲಿ ಬಿಡ ಅತ್ತಾಗೆ, ಹೋಗಿ ಮಾರ್ಕೊಂಡ್ ಬಂದ್ಬಿಡೋಗು.
ಟೊಮೆಟೊ ಸಾಸ್. ಓ ಒಂದೊಂದು ರೂಪಾಯಿ ಬಂದು.
ಮೇನ್ ರೋಡ್ಗೆ ಹೋಗಿ 1 ರೂಪಾಯಿಗೊಂದು 1 ರೂಪಾಯಿಗೊಂದು ಅಂತ ಹೋಗ್ಲಿ, ನಿನ್ಗೆ ಅಷ್ಟೊಂದು ಸಂಕಟ ಆಗ್ತಾ ಇದ್ರೆ.
ಮಮ್ಮಿ ನಿಮಗೆ ಫ್ರೈಡ್ ರೈಸ್.
ನಿಂಗೆ ಯೂಸ್ ಆಗತ್ತಲ್ಲ ಯಾವಾಗಾದ್ರೂ.
ಹಾಂ, ಅದೇನು ಕೆಚಪ್ ಜಾಸ್ತಿ ಕೊಟ್ಟವ್ರೆ ಕೊಟ್ಟವ್ರೆ ಅಂತ ತಲೆ ತಿಂತಾವನೆ ನನಗೆ. ಫಸ್ಟ್ ಊಟ ತಿನ್ನು, ನಾನು ತಲೆ ತಿನ್ನೋದು ಬಿಡು ಫಸ್ಟ್. ಅಷ್ಟೊಂದು ನಿನಗೆ ಕಷ್ಟ ಆಗ್ತಾ ಇದೆ ಅಂದರೆ ಹೋಗ್ಬಿಟ್ಟು ಒಂದೊಂದು ರೂಪಾಯಿ ಒಂದೊಂದು ರೂಪಾಯಿ ಮಾರ್ಕೊಂಬೋಗು, ಯಾವ್ದಾರ ಅಂಗಡಿಗೆ ಹೋಗಿ ತಿನ್ಬಿಡೋಣ, ಹೊಟ್ಟೆ ಹಸಿತದೆ. ನಮಗಂತೂ ಕಾಯ್ದು ಕಾಯ್ದು ಸಾಕಾಗಿತ್ತು, ಯಾವಾಗ ಊಟ ಮಾಡ್ತೀವಪ್ಪ ಆ ಥರ. ನಾನಂತೂ ಬೆಳಗ್ಗೆಯಿಂದ ಅವತ್ತು ಉಪವಾಸ, ನನ್ನ ಮಗಂಗೆ ಹೇಳ್ತಾ ಇದ್ದೆ ಉಪವಾಸ ಇರಿಸ್ತೀನಿ ಅಂತ, ನಾನೇ ಉಪವಾಸ ಇರೋ ಥರ ಆಗೋಯ್ತು. ಇತ್ಲಾಗ ಉಪ್ಪಿಟ್ಟು ತಿಂದಿಲ್ಲ ಏನಿಲ್ಲ, ಜಸ್ಟ್ ಕೇಕು ಚಿಪ್ಸಲ್ಲೇ ಕಾಲ ಕಳೆದ್ಬಿಟ್ಟೆ ಅವತ್ತು. ಊಟ ಬಂದಿದ ತಕ್ಷಣ ಊಟ ಮಾಡ್ಕೊಂಡು ನನ್ನ ಮಗ ಫಸ್ಟು ಕೂತ್ಕೊಂಡ ಊಟ ಮಾಡೋಕ್ಕೆ. ಬಟ್ ನಾನಂದರೆ husband ಬರಲಿ, ಅವರು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದಮೇಲೆ ಅವ್ರಿಗೆ ಬಡಿಸ್ಕೊಟ್ಬಿಟ್ಟು ಆಮೇಲೆ ನಾನು ಊಟಕ್ಕೆ ಕೂತ್ಕೊಳ್ಳೋಣ ಅಂಥೇಳಿ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಏನಂದರೆ ಊಟ ಬಡಿಸಿದ್ರೇ ಅವರು ತಿನ್ನೋದು, ಹಂಗೆ ಏನಾದರೂ ಹಾಕ್ಕೊಳ್ಳಿ ಅಂದ್ಬಿಟ್ಟು ಮಾಡಿಕ್ಕಿದ್ರೆ ಅವರು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನು
ಊಟ ಅವ್ರಿಗೆ ಫಸ್ಟ್ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಅವ್ರ ಜೊತೆ ಸೇರ್ಕೊಂಡು ತಿಂದಿದ್ದಾಯಿತು. ಏನಂದರೆ ಅವತ್ತು ತುಂಬ ಹೊತ್ತು ಕಾಯ್ದುಬಿಟ್ಟಿದ್ವಲ್ಲ ಊಟಕ್ಕೆ, ಸೊ ಯಾರೂ ಸರಿಯಾಗಿ ಊಟ ತಿನ್ನೋಕ್ಕೆ ಆಗಿಲ್ಲ ಅನಿಸುತ್ತೆ. ನಾನಂತೂ ಒಂದು ಅರ್ಧ ತಿಂದೇನೋ ಅಷ್ಟೇ, ಆಮೇಲೆ ಇಲ್ಲ ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು ಎತ್ತಿಟ್ಬಿಟ್ಟೆ. ನನ್ನ ಹಸ್ಬೆಂಡು ಕೂಡ ಅಷ್ಟೇ, ಅವರು ಆಲ್ವೇಸ್ ತಿಂತಾಯಿದ್ದವರು, ಅವ್ರಿಗೂ ಸಾಕಾಯಿತು. ಮತ್ತು ನನ್ನ ಮಗ ಕೂಡ ಅವನಂತೂ ಪೂರ್ತಿ ಫಿನಿಷ್ ಮಾಡೋನೆ ಅವನು ಯಾವಾಗ್ಲೂ. ಸೊ ಅವನು ಕೂಡ ಅರ್ಧಕ್ಕೆ ಎತ್ತಿಟ್ಬಿಟ್ಟ. ಈ ಥರ ಆಯಿತು ನಮ್ಮದು ನ್ಯೂ ಇಯರ್, ಒಂಥರ ಉಪವಾಸ. ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ, ಮತ್ತು ಎಲ್ಲೂ ಹೊರಗಡೆನೂ ಹೋಗೋಕ್ಕಾಗಲಿಲ್ಲ ಅನ್ನೋದೊಂದು ಬೇಜಾರಾಯಿತು. ನಾನಂತೂ ಬೆಳಗ್ಗೆಯಿಂದ ಮನೆಯಲ್ಲೇ ಇದ್ಕೊಂಡು ಇದು ಮಾಡ್ಕೊಂಡಿದ್ದೆ. ನಾನು ಕೂದಲು ಏನಕ್ಕೆ ಆ ಥರ ಮೇಲೆ ಕಟ್ಟಿರೋದು ಅಂತ ಹೇಳಿದ್ರೆ ಕತ್ತು ನೋವಿದೆ ಅಂತ ಹೇಳಿದ್ನಲ್ಲ, ಸೊ ಅವ್ನು ಮಸಾಜ್ ಮಾಡ್ತಾಯಿದ್ದ, ಕೂದಲೆಲ್ಲ ಇದಾದರೆ ಆ ಒಂದು ಏನು ಒಂದು ಲೋಷನ್ ಥರ ಇಟ್ಕೊಂಡಿದ್ದೀನಿ, I mean ಅದ್ರ ಹತ್ರ ಪೇಯ್ನ್ ಇದೆ, ಸೊ ಅದು ಅಂಟ್ಕೊಳ್ಳುತ್ತಲ್ಲ ಕೂದಲಿಗೆ ಅಂತ ಫುಲ್ಲು ಮೇಲೆ ಕಟ್ಟಿದ್ದೆ. ನಾನು ಅದು ವೀಡಿಯೋದಲ್ಲೂ ಕೂಡ ಅಬ್ಸರ್ವ್ ಮಾಡೇ ಇಲ್ಲ ಆ ಥರ ಬರುತ್ತೆ ಅಂತ ಹೇಳ್ಬಿಟ್ಟು, ಸುಮ್ಮನೆ ಏನೋ ಒಂದು ಹಾಗೆ ವಿಡಿಯೋ ಮಾಡ್ಕೊಂಡಿದ್ದಂಥದ್ದು. ಒಂಥರ ವಿಚಿತ್ರವಾಗಿ ಕಾಣ್ತಾಯಿದ್ದೀನಿ ಅಂತ ನನಗೆ ಅನಿಸ್ತಾ ಇದೆ. ಹೊಟ್ಟೆ ಹಸ್ದಿದ್ಕೋ ಅದಕ್ಕೂ ಊಟ ಸ್ವಲ್ಪ ಖಾರ ಆಗಿಬಿಟ್ಟಿತ್ತು. ನಾನು ಅದನ್ನೇ ಕೇಳ್ತಾ ಇದ್ದೆ, ಯಾರೋ ಮಾಡಿರೋರು ಪಾಪ ಮನೆಗೆ ಹೋಗ್ಬಿಟ್ಟಿಲ್ಲ ಹೊಸ ವರ್ಷದ ದಿನ ಅಂತ ಕೋಪಕ್ಕೆ ಖಾರ ಹಾಕ್ಬಿಟ್ಟಿರ್ಬೇಕು ಜಾಸ್ತಿ ಅಂತ, ಅಥವಾ ನೀವು ಹೇಳಿದ್ರು ಅಂತ ಅವ್ರನ್ನ ಕೂಡ ಕೇಳ್ತಾ ಇದ್ದೆ. ಅವರಿಲ್ಲ ನಾನು ಏನೂ ಹೇಳಿಲ್ಲ, ಅವರೇ ಮಾಡಿಕೊಟ್ಟಿರೋದು ಅಂತ. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಆ ಥರ ಆಗುತ್ತೆ. ಅದಾದಮೇಲೆ ಕುಚ್ಚು ಕೂಡ ಕಂಪ್ಲೀಟ್ ಆಗಿತ್ತು. ಸೊ 3 ಸೀರೆ ಇವಾಗ ಆಲ್ಮೋಸ್ಟ್ 4-5 ವ್ಲಾಗಿಂದ ಹೇಳ್ತಾನೆ ಇದ್ದೆ. ಸೊ ಫೈನಲಿ ಕಂಪ್ಲೀಟ್ ಆಗಿದೆ. ಇದನ್ನು ತೊಗೊಂಡೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅವ್ರಿಗೆ ಯಾರು ಕೊಟ್ಟಿದ್ದಾರಲ್ಲ ಅವ್ರಿಗೆ ಕೊಟ್ಬಿಡೋಣ, ಕಂಪ್ಲೀಟ್ ಆದಮೇಲೆ ನಾವು ಇಟ್ಕೊಳ್ಳೋದು ಸರಿ ಬರೋಲ್ಲ. ಸೊ ಕಂಪ್ಲೀಟ್ ಆಗೋವರೆಗೂ ಕಾಯ್ತಾ ಇದ್ದೆ ನಾನು. ಸೊ ಬೇಗ ತೊಗೊಂಡೋಗಿ ಅವ್ರಿಗೆ ಕೊಟ್ಬಿಡೋಣ ಅಂಥೇಳಿ ರೆಡಿ ಮಾಡಿದ್ದಂಥದ್ದು. ಸೊ 3 ಸೀರೆನಲ್ಲಿ ನನ್ನ ಫೇವ್ರೆಟ್ ಬಂದ್ಬಿಟ್ಟು ಇದು. ಈ ಒಂದು ಕಾಂಬಿನೇಷನ್ಗೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನೆಕ್ಸ್ಟು ಈ ಒಂದು ಕಾಂಬಿನೇಷನ್ ಪಿಂಕ್ ಗ್ರೀನು, ಸೊ ಅದಾದಮೇಲೆ ಗೋಲ್ಡ್ ಗ್ರೀನ್ ಕಾಂಬಿನೇಷನ್, ಮೂರು ಚೆನ್ನಾಗಿತ್ತು. ಬಟ್ ನನಗೆ ಪರ್ಸ್ನಲಾಗಿ ಇಷ್ಟ ಆಗಿದ್ದಂಥದ್ದು ಮೇಲ್ಗಡೆ ಇರೋವಂಥದ್ದು ಒಂಥರ ಮಸ್ಟರ್ಡ್ ಎಲ್ಲೋಗೆ ಗ್ರೀನ್ ಕಾಂಬಿನೇಷನ್ ಇತ್ತು. ಸೊ ಅದು ರಿಯಲಾಗಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಕ್ಯಾಮ್ರಾದಲ್ಲಿ ಅಷ್ಟು ಕ್ಯಾಪ್ಚರ್ ಆಗಿಲ್ಲ. ಸೊ ಅವ್ರಿಗೆ ಫಸ್ಟು ತೊಗೊಳೋಣ ಅಂದರೆ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನದಿಂದ ಹಾಗೆ ಹೋಗ್ಬಿಟ್ಟು ಅಲ್ಲೇ ಅವರು ವಿಶಾಲ್ ಮಾರ್ಟ್ ಹತ್ರ ಬರ್ತೀನಿ ಅಂತ ಹೇಳಿದ್ರಲ್ವ, ಸೊ ಅಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದಂಥದ್ದು. ಹಿಂದಿನ ದಿನ ನಾವು ನ್ಯೂ ಇಯರ್ಗೆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ ಅಂತ.
Hi friends, good evening. Mobile charge ಹಾಕಿದ್ದೀನಿ, ಅದಕ್ಕೆ ಸರ್ಕಸ್ ಮಾಡ್ತಾಯಿದ್ದೀನಿ.
ಫೈನಲಿ 3 ಸ್ಯಾರಿನೂ ಕಂಪ್ಲೀಟ್ ಆಯಿತು. ಅವ್ರಿಗೆ ತೊಗೊಂಡೋಗಿ ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀನಿ. ಹಾಗೆ ನೆನ್ನೆ ನ್ಯೂ ಇಯರ್ ಇತ್ತಲ್ವ, ದೇವಸ್ಥಾನಕ್ಕೆ ಕೂಡ ಹೋಗಿಲ್ವಲ್ಲ, ಸೊ ಹಾಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊರಟಿರೋ ಅಂಥದ್ದು. ಪೂಜೆ ಮಾಡಿಲ್ಲ ಇನ್ನು ಮನೆಯಲ್ಲಿ, ಸಂಜೆ ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಡ್ತೀನಿ. ಅದು ನನ್ನ ಮೊಬೈಲ್ ಚಾರ್ಜ್ ಹಾಕಿದೆ, ಹಂಗೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ. ಸೀರೆದು 3 ಸೀರೆ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ. 3 ಒಂದೇ ಡಿಸೈನು. ಅದರಲ್ಲಿ ನನ್ನ ಫೇವ್ರೇಟ್ ಬಂದ್ಬಿಟ್ಟು ಒಂಥರ ಮಸ್ಟರ್ಡ್ ಎಲ್ಲೋ ಮತ್ತು ಗ್ರೀನ್ ಕಲರ್ ಕಾಂಬಿನೇಷನು, ಅದು ನಂಗೆ ತುಂಬ ಇಷ್ಟ ಆಯಿತು. ಸೊ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ಅಂತ ಪೂಜೆ ಮಾಡ್ಕೊಡ್ತೀನಿ ಫಸ್ಟ್.
ನನ್ನ ಪ್ಲ್ಯಾನ್ ಇದ್ದಿದ್ದು ಬಂದ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಹಾಗೆ ಸೀರೆನ ಅವರಿಗೆ ಕೊಟ್ಬಿಟ್ಟು ಬರಬೇಕು ಅಂಥೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಮತ್ತು ಹಿಂದಿನ ದಿನ ಮಸಾಲೆ ಪೂರಿ ಅಂತ ಕೂಡ ಕೇಳ್ತಾ ಇದ್ದೆ. ಸೊ ಏನಾದ್ರು ಚಾಟ್ ತಿನ್ಕೊಂಬರೋಣ ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ರೆಡಿ ಆದೆ ನಾನು. ಅದಾದಮೇಲೆ ಮಾಮೂಲಿ ಎಲ್ಲ ಹೊರಟಾಗಲೇ ನನ್ನ ಹಸ್ಬೆಂಡ್ ಹೇಳಿದ್ರು, ದೇವಸ್ಥಾನಕ್ಕೆಲ್ಲ ಯಾಕೆ ಸ್ಯಾರಿ ಎತ್ಕೊಂಡು ಬರ್ತೀಯ, ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ, ಆಮೇಲೆ ಬೇಕಿದ್ದರೆ ನಾವು ಸ್ಯಾರಿನ ಎತ್ಕೊಂಡು ಹೋಗಿ ಕೊಟ್ಟು ನಾನು ನೀನು ಇಬ್ಬರೇ ಹೋಗಿ ಕೊಟ್ಟು ಬಂದರೆ ಆಯಿತು, ಏಕೆಂದರೆ ಶಿಶಿರು ಬಂದರೆ ಸ್ವಲ್ಪ ಕಂಜೆಸ್ಟೆಡ್ ಅನಿಸುತ್ತಲ್ವ, ಸೊ ಹಾಗಾಗಿ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ 3 ಜನ, ಆಮೇಲೆ ಹೋಗೋಣ ಅಂತ ಅಂದರು. ಸರಿ ಆಯಿತು, ಅವ್ರು ಹೇಳೋದು ಸರಿಯೇ, ದೇವಸ್ಥಾನಕ್ಕೆ ಹೋಗಿ ಎಲ್ಲ ಬಂದಮೇಲೆ ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಕೊಟ್ಟು ಬರೋಣ ಅಂತೆಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ. ಬಟ್ ಅವ್ರ ಪ್ಲ್ಯಾನ್ ಇದ್ದಿದ್ದೇ ಬೇರೆ. ನನಗೆ ನಿಜವಾಗ್ಲೂ ತುಂಬಾ ಸರ್ಪ್ರೈಸಿಂಗ್ ಅನ್ನಿಸ್ತು. ಹೊರಗಡೆ ಹೋದಾಗಲೇ ನನಗೆ ಅದು ಗೊತ್ತಾಗಿದ್ದು, ಅವರು ಈ ಥರ ಕಾಟು ಬೆಡ್ಡು ತರೋದಕ್ಕೆ ನನ್ನ ಕರ್ಕೊಂಡು ಹೋಗ್ತಾಯಿದ್ದಾರೆ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೆ ನನ್ನ ಹಸ್ಬೆಂಡಿಗೆ. ಕಾಟು ಮತ್ತು ಬೆಡ್ ಎರಡೂ ಕೂಡ ಚೇಂಜ್ ಮಾಡೋಣ ರೀ, ಚೇಂಜ್ ಮಾಡೋಣ, ಯಾವುದಾದ್ರೂ ಅಮೌಂಟ್ ಬಂದರೆ ಆ ಥರ ಹೇಳ್ತಾನೆ ಇದ್ದೆ ಅವ್ರಿಗೆ ನಾನು. ಆದರೆ ಫಸ್ಟು ಪ್ರಿಫರೆನ್ಸ್ ಇದ್ದಿದ್ದು ನನಗೆ ನಮ್ಮ ಮನೆಯಲ್ಲಿ ಏನು ಆಕ್ಸೆಸರೀಸ್ ಬೇಕು ಅದನ್ನು ತೊಗೊಳ್ಳೋಣ ಅಂಥೇಳಿ. ಸೊ ಇದು ಕೂಡ ತುಂಬಾ ನೀಡಿತ್ತು ನಮಗೆ, ಕಂಫರ್ಟಬಲ್ ಆ ಥರ ಅನ್ನಿಸ್ತಿರ್ಲಿಲ್ಲ. ಸೊ ಹಂಗಾಗಿ ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಹೇಳ್ತಾನೆ ಇದ್ದೆ. ಬಟ್ ಅವ್ರು ಈ ರೀತಿಯಾಗಿ ನನಗೆ ಸರ್ಪ್ರೈಸ್ ಕೊಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನಾನು ಕೇಳಿದೆ ಎಲ್ಲಿಗೆ ಅಂತಂದಾಗ ಈ ಥರ ಅಂತ ಹೇಳಿದ್ರು. ಸರಿ, ನನಗೆ ತುಂಬ ಖುಷಿ ಆಯಿತು ಅಲ್ಲೇ ಅವರು ಹೊರಗಡೆ ಹೋದಾಗಲೇ. ಸೊ ನೋಡಿದ್ವಿ, ಒಂದೆರಡು ಅಂಗಡಿಗೆ ಹೋಗಿ ನೋಡಿದ್ವಿ. ಬಟ್ ಏನಂದರೆ ಅಲ್ಲಿ ಅವ್ರು ಆರ್ಡ್ರು ತೊಗೊಂಡ್ರೆ ಮಾಡಿಕೊಡ್ತೀವಿ ಆ ಥರ ಹೇಳ್ತಾಯಿದ್ರು. ಆರ್ಡ್ರು ತೊಗೊಂಡು ಮಾಡಿಸೋದು ತುಂಬ ದಿನ ಬಾಳಿಕೆ ಬರುತ್ತೆ. ಬಟ್ ಏನಂದರೆ ನಮಗೆ ಅಷ್ಟೊಂದೆಲ್ಲ ಪೇಷನ್ಸ್ ಇರಲಿಲ್ಲ. ಸೊ ಇದೇ ಯಾವುದಾದ್ರೂ ರೆಡಿ ಇರೋದನ್ನೇ ನೋಡೋಣ ಅಂತ ಹೇಳಿಬಿಟ್ಟು ಒಂದು ಶಾಪ್ಗೆ ಹೋದ್ವಿ, ನಮ್ಮ ಮನೆ ಹತ್ರ ಇರೋ ಅಂಥದ್ದೇ. ಅವ್ರು ಫಸ್ಟಿಗೆ ತೋರಿಸಿದಂಥದ್ದು ಬಂದ್ಬಿಟ್ಟು ಮಿಕ್ಸ್ ವುಡ್ ಅಂತ ಹೇಳಿದ್ರು. ಅದು ವುಡ್ಡೇ ಅಲ್ಲ, ಆ್ಯಕ್ಚುಲಿ ಕಂಪ್ರೆಸ್ಡ್ ವುಡ್ಡು ಏನೋ ಹೇಳಿದ್ರು. ಸೊ ಅದು 12ರಿಂದ 13,000 ಅವ್ರು ಹೇಳಿದ್ದಂಥದ್ದು, 13, 13.5 ಮಾಡಿಕೊಡ್ತೀವಿ ಅಂಥೇಳಿ. ಬಟ್ ನಮಗೇನಂದರೆ ನಾವು ಕೊಡೋ ಅಮೌಂಟಿಗೆ ಅದು ಸ್ವಲ್ಪ ದಿನ ಆದರೂ ಬಾಳಿಕೆ ಬರಬೇಕಲ್ವ. ಸೊ ಇವಾಗ ನಾವು 13-14 ತೌಸಂಡ್ ಕೊಟ್ಟರು ಕೂಡ ಅದೊಂದು 10 ಇಯರ್ಸ್ ಆದರೂ ಬಾಳಿಕೆ ಬಂದರೆ ನಮಗೂ ಒಂಥರ ಖುಷಿ. ಅವ್ರು ಏನಿಲ್ಲ ಅಂತಂದರೆ ಇದಾಗುತ್ತೆ. ಅವರು ಗ್ಯಾರಂಟಿ ಕೊಡ್ತೀವಿ ಅಂತಲೇ ಹೇಳಿದ್ದು 5 ಇಯರ್ಸ್ವರೆಗೂ. ಬಟ್ ನಮಗೆಲ್ಲೋ ಒಂದು ಕಡೆ ಸಮಾಧಾನ ಇರಲಿಲ್ಲ ಅದು, ಯಾಕೆಂದರೆ ಯಾವುದೇ ಒಂದು ವುಡ್ಡು ಇಲ್ಲ ಆ ಥರ ಹೇಳ್ತಾಯಿದ್ರು ಅವರು.
ಸೊ ಹಾಗಾಗಿ ಈಗ ಯಾರು ವುಡ್ಡಿಂದು ಮಾಡೋದೆಲ್ಲ ಮಾಡ್ಸೋಕ್ಕೆ ಕೊಡಬೇಕು ಅಂತ ಹೇಳ್ತಾಯಿದ್ರು. ಮಾಡ್ಸೋಕ್ಕೆ ಕೊಡೋಣ ಅಂತ ಹೇಳಿದರೆ ನಮ್ಮ ಬಜೆಟ್ ಅಷ್ಟೊಂದು ಇರಲಿಲ್ಲ. ಸೊ ನಾವು ಅಂದ್ಕೊಂಡಿದ್ದು ಬಜೆಟಲ್ಲಿ ನಾವು ಕಾಟು ಬೆಡ್ಡು ಎಲ್ಲ ತೊಗೊಳ್ಬೇಕು ಅಂತಲೇ ಪ್ಲ್ಯಾನ್ ಮಾಡಿದ್ದು. ಸೊ ಹಾಗಾಗಿ ರೆಡಿನೇ ಹೋಗೋಣ ಅಂಥೇಳಿ ಪ್ಲ್ಯಾನ್ ಮಾಡಿ ಒಂದೆರಡು ಅಂಗಡಿಗೂ ಕೂಡ ವಿಸಿಟ್ ಕೊಟ್ವಿ. ಇಲ್ಲೊಂದು ಅಂಗಡಿನಲ್ಲಿ ಒಂದು ಅವ್ರು ಏನು ಮಾತಾಡ್ತಾ ಇದ್ದಾರಲ್ಲ, ಗ್ರೀನ್ ಪಕ್ಕ ನಿಂತ್ಕೊಂಡಿದ್ದಾರಲ್ಲ, ಬ್ಲ್ಯಾಕ್, ಅದೊಂದು ಇಷ್ಟ ಆಯಿತು ನನಗೆ. ಸೊ ಅದನ್ನು ಕೂಡ ಹೇಳಿದೆ ಅವ್ರಿಗೆ, ನೋಡೋಣ ಅಂದರೆ ಈಗ ನಾವು ಏನೇ ಒಂದು ತೊಗೊಳ್ತೀವಿ ಅಂತಂದರೆ ಒಂದೇ ಅಂಗಡಿನಲ್ಲಿ ಸ್ಟಿಕ್ ಆಗಬಾರ್ದು ನನ್ನ ಪ್ರಕಾರ, ನನ್ನ ಅನುಭವದ ಪ್ರಕಾರ. ಸೊ ಒಂದು 2-3 ಅಂಗಡಿನಲ್ಲಿ ವಿಚಾರಿಸೋಣ, ಎಲ್ಲ ಕಡೆಯೂ ಅದೇ ರೀತಿ price ಇತ್ತು ಅಂತಂದರೆ ನೋಡೋಣ ಅಂಥೇಳಿ ಅಂದ್ಕೊಂಡು ಅಲ್ಲಿ ವಿಚಾರಿಸ್ಬಿಟ್ಟು ಫಸ್ಟು ಅವರೆಲ್ಲ ಹೇಳಿದ್ಮೇಲೆ ಒಂದು ಬೆಡ್ಡನ್ನು ನಾನು ಇದು ಮಾಡಿದೆ. ಕನ್ಫರ್ಮ್ ಅಂದರೆ ನನ್ನ ಮನಸ್ಸಲ್ಲಿ ಇಟ್ಕೊಂಡೆ, ಈ ಒಂದು ಬೆಡ್ಡು ನಮಗೆಲ್ಲೂ ಬೇರೆ ಕಡೆ ಕರೆಕ್ಟಾಗಿ ಅಡ್ಜಸ್ಟ್ ಆಗಿಲ್ಲ ಅಂದರೆ ಈ ಒಂದು ಬೆಡ್ನ ತೊಗೊಳ್ಳೋಣ ಅಂತ. ಆದರೂ ಒಂದು ಮನಸ್ಸಲ್ಲಿ ಇತ್ತು ನನಗೆ, ಅವರು ಪೂರ್ತಿ ವುಡ್ಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಆದರೂ ಹೆಂಗಪ್ಪ ಅಂತೇಳಿ ಒಂದು ಮನಸ್ಸಲ್ಲಿತ್ತು. ಸುಮ್ಮನೆ ಅರೆ ಬರೆ ಮನಸ್ಸು ಮಾಡ್ಕೊಂಡು ತೊಗೊಳೋದು ಬೇಡ, ಮತ್ತು ಇನ್ನೊಂದು ಆಪ್ಷನ್ ನೋಡೋಣ ಅಂತೇಳ್ಬಿಟ್ಟು ನಾವು ಮಾಗಡಿ ಮೇನ್ ರೋಡಿಗೆ ಬಂದ್ವಿ. ಅದು ಇದು ಬಂದುಬಿಟ್ಟು ಮಾಗಡಿ ಮೇನ್ ರೋಡಲ್ಲೇ ಶೋರೂಮ್, ಬಟ್ ಇದೇನು ಹೆಸರು ಅಂತ ನಾನು ನೋಡಲಿಲ್ಲ. ಸುಂಕದಕಟ್ಟೆ ಅಂದರೆ ಇದು ಬರುತ್ತೆ ನೋಡಿ, ಡಿ ಮಾರ್ಟ್ ಬರುತ್ತಲ್ಲ, ಸೊ ಅಲ್ಲಿ ನಿಯರ್ ಬರುತ್ತೆ ಈ ಒಂದು ಶಾಪು. ಅಲ್ಲೊಂದಷ್ಟು ಡಿಸ್ಪ್ಲೇ ಇಟ್ಟಿದ್ರು. ಸೊ ಅಲ್ಲಿದ್ದಂಥ ವುಡ್ ಬಂದುಬಿಟ್ಟು ಅವರು ಶೇಷಮ್ ವುಡ್ಡದು ಇಟ್ಟಿದ್ರು, ಮತ್ತು ಟೀಕ್ ವುಡ್ಡದು ಇಟ್ಟಿದ್ರು, ಅದಾದಮೇಲೆ ರಬ್ಬರ್ ವುಡ್ಡದು ಇಟ್ಟಿದ್ರು. ಸೊ ಶೇಷಮ್ ವುಡ್ಡು ಮತ್ತು ಟೀಕ್ ವುಡ್ಡು ನಮ್ಮ ಬಜೆಟ್ಗಿಂತ ಹೈಗೆ ಹೋಗ್ತಾಯಿತ್ತು. ಸೊ 35,000 36,000 ಆ ಥರ ಹೇಳ್ತಾಯಿದ್ರು. ಬಟ್ ನಮ್ಮದು ಅಷ್ಟೊಂದು ಬಜೆಟೆಲ್ಲ ಇರಲಿಲ್ಲ. ಸೊ ಹಾಗಾಗಿ ನೋಡೋಣ ಒಂದು ಆಪ್ಷನ್ ಅಂತ ಹೇಳ್ಬಿಟ್ಟು ನೋಡಿದೆ ಒಂದಷ್ಟು. ಅದರಲ್ಲಿ ನನಗೆ ಇಷ್ಟ ಆಗಿದ್ದು ಬಂದುಬಿಟ್ಟು ರಬ್ಬರ್ ವುಡ್ಡು, ಮತ್ತು ನಮ್ಮ ಬಜೆಟಿಗೆ ಕೂಡ ಬರ್ತಾಯಿತ್ತು. ಸೊ ಅವರು ಯೂಸ್ ಮಾಡಿರೋ ಅಂಥದ್ದು ರಬ್ಬರ್ ವುಡ್ ಮತ್ತು ಪ್ಲೈವುಡ್ ಶೀಟ್ನ ಯೂಸ್ ಮಾಡಿ, ಎರಡೇ ವುಡ್ಡನ್ನು ಯೂಸ್ ಮಾಡಿ ಮಾಡಿರೋದು ಮೇಡಮ್. ಅದು ಚೆನ್ನಾಗಿ ಬಾಳಿಕೆ ಬರುತ್ತೆ ಆ ಥರ ಎಕ್ಸ್ಪ್ಲನೇಷನ್ ಕೊಟ್ಟರು. ನನಗೆ ವುಡ್ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ. ಸೊ ಹಾಗಾಗಿ ನಿಮಗೇನಾದ್ರು ಗೊತ್ತಿದ್ದರೆ ನನಗೆ ಕಮೆಂಟ್ ಮಾಡಿ. ನಾವು ತೊಗೊಂಡಿರೋದು ಬಂದುಬಿಟ್ಟು ರಬ್ಬರ್ ವುಡ್, ಇವಾಗ ರಬ್ಬರ್ ವುಡ್ ಬೆಡ್ಡು. ಇದರಲ್ಲೇ ಒಂದು ಬೆಡ್ಡನ್ನು ನಾನು ಸೆಲೆಕ್ಟ್ ಮಾಡಿಕೊಂಡೆ. ಸೊ ಈ ಒಂದು ಶಾಪಲ್ಲಿ ಏನಿದೆ ಅದು ಅವ್ರು ನೀಟಾಗಿ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟರು ನಮಗೆ, ಯಾವ ರೀತಿ ಏನು ಎಲ್ಲ ಒಂದು ಎಕ್ಸ್ಪ್ಲನೇಷನ್ ಕೊಟ್ಟರು. ಅದರಿಂದ ಒಂದು ಐಡಿಯಾ ಕೂಡ ಬಂತು ನನಗೆ. ನೆಕ್ಸ್ಟ್ ಇನ್ನು ಫ್ಯೂಚರಲ್ಲಿ ನಾನೇನಾದ್ರು ಬೆಡ್ ತೊಗೊಳ್ಬೇಕು ಆ ಥರ ಇದ್ದಾಗ ಕೂಡ ನನಗೊಂದು ಐಡಿಯಾ ಇರುತ್ತೆ ಅದು. ಹಾಗಾಗಿ ಸೊ ಅದಿಷ್ಟು ಇದರಲ್ಲೇ ಅವ್ರು ಏನು ಡಿಸ್ಪ್ಲೇ ಇಟ್ಟಿದ್ರಲ್ಲ ಅದರಲ್ಲೇ ನನಗೆ ಒಂದು ಬೆಡ್ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ನಾನು ಅದನ್ನೇ ತೊಗೊಳ್ಳೋಣ ಅಂಥೇಳಿ ಪ್ಲ್ಯಾನ್ ಮಾಡಿದೆ. ಪ್ಲ್ಯಾನ್ ಮಾಡಿಬಿಟ್ಟೆಲ್ಲ ರೇಟೆಲ್ಲ ಮಾತಾಡಿದ್ವಿ. ಸೊ ಅವ್ರು ಎಷ್ಟು ಹೇಳಿದ್ರು ಮತ್ತು ನಾವು ಎಷ್ಟು ಅಮೌಂಟ್ ಕೊಟ್ವಿ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ನಿಮಗೆ. ಸೊ ಇಲ್ಲಿ ಜಸ್ಟು ಬೆಡ್ ನೋಡೋಕ್ಕೆ ಅಂತಲೇ ಹೋಗಿದ್ದು ನಾವು, ಕಾಟ್ ನೋಡೋಕ್ಕೆ, ಸಾರಿ ಬೆಡ್ಡೆಲ್ಲ ಕಾಟ್ ಮಂಚ ನೋಡೋದಕ್ಕೆ ಹೋಗಿದ್ದು. ಬಟ್ ಅಲ್ಲಿ ಬೆಡ್ಡು ಕೂಡ ಇಟ್ಟಿದ್ದರು. ನಾನು ಆನ್ಲೈನಲ್ಲಿ ಯಾವ್ದಾದ್ರು ಬುಕ್ ಮಾಡ್ಕೊಳ್ಳೋಣ ಬೆಡ್ನ ಆ ಥರ ಪ್ಲ್ಯಾನಲ್ಲಿ ಇಟ್ಕೊಂಡಿದ್ದೆ. ಬಟ್ ಏನಂದರೆ ಈಗ ಆನ್ಲೈನಲ್ಲಿ ನಮಗೆ ಇದಿಷ್ಟೇ ಪರ್ಫೆಕ್ಟ್ ಮೆಷರ್ಮೆಂಟ್ ಆ ಥರ ನಮ್ಗೆ ಗೊತ್ತಿರೋದಿಲ್ಲ. ಬಟ್ ಅಲ್ಲಿರೋದೇ ಆದರೆ ನಾವು ಅವರು ಅದೇ ಮೆಷರ್ಮೆಂಟಿಗೆ ತೋರಿಸ್ತಾರೆ ಕರೆಕ್ಟಾಗಿ, ನಾವು ಏನು ಮಂಚ ತೊಗೊಳ್ತೀವಲ್ವ ಅದೇ ಮೆಷರ್ಮೆಂಟಿಗೆ ತೋರಿಸ್ತಾರೆ ಅಂತ ಸೊ ನಾನು ಅಲ್ಲೇ ಬೆಡ್ ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಒಂದಷ್ಟು ಬೆಡ್ಗಳನ್ನ ಕೂಡ ಆಪ್ಷನ್ ತೋರಿಸಿದ್ರು ಅವರು, ಕುಷನ್ಸ್ ಇರ್ಬೋದು, ಸ್ಪ್ರಿಂಗ್ ಇರ್ಬೋದು, ಅದನ್ನೆಲ್ಲ ತೋರಿಸಿದ್ರು. ಬಟ್ ನನಗೆ ಬೆಡ್ಡಲ್ಲೂ ಕೂಡ 2 ಲಕ್ಷ 1 ಲಕ್ಷವರೆಗೂ ಬೆಡ್ಡಿದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಸೊ ಆಮೇಲೆ ಅವ್ರು ಅಲ್ಲಿ ಹೇಳ್ದಾಗಲೇ ನಂಗೆ ಗೊತ್ತಾಗಿದ್ದು ಹೌದಾ ಅಂಥೇಳಿ. ನನಗೆ ಪರ್ಸ್ನಲಾಗಿ ಹೆಡ್ ಬೋರ್ಡ್ ಇರೋ ಥರದ್ದು ಬೇಕು ಅಂತ ಇಷ್ಟ ಇತ್ತು. ಸೊ ನಾನೇನು ಬೆಡ್ ಆಪ್ಷನ್ ತೊಗೊಂಡಲ್ವ, ಸೊ ಅದಕ್ಕೂ ಕೂಡ ಅವರು ಹೆಡ್ ಬೋರ್ಡ್ ಮಾಡಿಕೊಡ್ತೀನಿ ಮೇಡಮ್ ಬೇಕಿದ್ದರೆ, ಅದಕ್ಕೆ ಎಷ್ಟು ಒಂದು 5-6 ತೌಸಂಡ್ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳಿದ್ರು. ಸೊ ಅಂದರೆ ಇವಾಗ ಅದು ಮಾಡಿಕೊಡ್ಬೋದು ಸಪ್ರೇಟಾಗಿ ಅಂತ ಹೇಳಿದ್ರೆ ನಮಗೆ ಮುಂದೆ ಕೂಡ ಆಪ್ಷನ್ಸ್ ಇರುತ್ತಲ್ವ, ಮಾಡ್ಕೋಬೋದು. ಇವಾಗ ಸದ್ಯಕ್ಕೆ ನಮಗೇನು ಅನಿವಾರ್ಯ ಇದೆ ಅದನ್ನು ಮಾತ್ರ ನೋಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದೆ. ಸೊ ಅದೇನು ಹೆಡ್ ಬೋರ್ಡ್ ಇದೆಯಲ್ಲ ಅದೆಲ್ಲ ಬಂದುಬಿಟ್ಟು 45,000 46,000 ಆ ಥರ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಒಂದಷ್ಟು ಬೆಡ್ಡನ್ನು ನೋಡಿದೆ, ಯೋಚನೆ ಮಾಡಿದೆ. ನಾವು ಹೋಗಿದ್ದು ಆಲ್ಮೋಸ್ಟು ಲಾಸ್ಟ್ ಮೂಮೆಂಟಲ್ಲಿ ಹೋಗಿದ್ದು. ಸೊ ಇನ್ನೇನು ಅಂಗಡಿ ಕ್ಲೋಸ್ ಮಾಡೋ ಸ್ಟೇಜಲ್ಲಿ. ಸೊ ಹಂಗಾಗಿ ನಾವೇನು ತೊಗೊಂಡಿದ್ದೀವಿ ಅದನ್ನು ಸೆಲೆಕ್ಟ್ ಮಾಡಿಬಿಟ್ಟು ಆಪ್ಷನ್ ಅವ್ರಿಗೆ ಕೊಟ್ಬಿಟ್ಟು ಬಂದೆ. ಮತ್ತು ಅಲ್ಲಿ ಸೋಫಾಗಳು ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇನ್ ಫ್ಯೂಚರಲ್ಲಿ ಸೋಫಾ ಪ್ಲ್ಯಾನ್ ಕೂಡ ಇದೆ. ಸೊ ಹಾಗಾಗಿ ನೋಡೋಣ ಹೆಂಗಿದೆ ಅಂತ ಒಂದಷ್ಟು ಐಡಿಯಾಗಳನ್ನ ತೊಗೊಂಡಾದಮೇಲೆ ನಾವೇನು ಆರ್ಡ್ರ್ ಮಾಡಿದ್ದು ಅದನ್ನೆಲ್ಲ ಬುಕ್ ಮಾಡಿಬಿಟ್ಟು ಬಂದ್ವಿ. ನೆಕ್ಸ್ಟ್ ಡೇ ಡೆಲಿವರಿ ಕೊಡ್ತೀವಿ ಅಂತ ಹೇಳಿದ್ರು. ನಾನು ಅಲ್ಲಿ ಈ ಒಂದು ಜೋಕಾಲಿ ಇತ್ತು. ಸೊ ಇದಕ್ಕೆ 2.5 ಲಕ್ಷ ರೂಪಾಯಿ ಅಂತೆ ಈ ಜೋಕಾಲಿಗೆ. ಸೊ ನನಗಂತೂ ಆಶ್ಚರ್ಯನೇ ಆಯಿತು, 2.5 ಲಕ್ಷ ಕೊಡಬೇಕಾ ಈ ಜೋಕಾಲಿಗೆ ಅಂತ. ಬಟ್ ಅದು ಮಾಡಿದಂಥ ವುಡ್ ಇರ್ಬೋದು, ಆ ಚೈನ್ ಎಲ್ಲ ತುಂಬ ಚೆನ್ನಾಗಿತ್ತು. ಬಟ್ ಆದರೂ price ಕೇಳಿ ಸಖತ್ ಆಶ್ಚರ್ಯ ಆಯಿತು ನನಗೆ. ಸುಮ್ಮನೆ ನೋಡಿಬಿಟ್ಟು ಮನೆಗೆ ಬಂದ್ವಿ. ನಾವೇನು ಆರ್ಡ್ರ್ ಮಾಡಬೇಕು ನೆಕ್ಸ್ಟ್ ಡೇ ಮತ್ತು ನಮ್ಮ ರೂಮಲ್ಲಿದ್ದಂಥ ಮಂಚನ ಅದು ಸ್ಪೇಸ್ ಚೇಂಜ್ ಮಾಡಬೇಕಲ್ವ, ಸೊ ಇದನ್ನು ಇನ್ನೊಂದು ರೂಮಿಗೆ ಶಿಫ್ಟ್ ಮಾಡೋಣ ಅಂಥೇಳಿ ಹಸ್ಬೆಂಡು ನನ್ನ ಮಗ ಇಬ್ಬರು ಕೂತ್ಕೊಂಡು ನಿಂತ್ಕೊಂಡು ಅದನ್ನು ರಿಮೂವ್ ಮಾಡ್ತಾಯಿದ್ರು. ಸೊ ನಾನು ಈ ಕಡೆಯೂ ಮಾಡ್ತಾಯಿದ್ದೆ, ಮತ್ತು ನಾನು ಆ ಕಡೆ ಅವನಿಗೆ ಸ್ಕೂಲಿಗೆ ತಿಂಡಿ ಪ್ರಿಪೇರ್ ಮಾಡಬೇಕಾಗಿತ್ತು, ಅಲ್ಲೂ ಕೂಡ ಮಾಡ್ತಾಯಿದ್ದೆ. ಆಮೇಲೆ ಎಲ್ಲರೂ ಸೇರಿ ಒಟ್ಟಿಗೆ ಅದನ್ನು ರಿಮೂವ್ ಮಾಡಿ ಆ ಕಡೆಗೆ ಶಿಫ್ಟ್ ಮಾಡಿದಾಯಿತು.
ಏನು ಪಾಪ ಫುಲ್ ಸರ್ಪ್ರೈಸ್ ನನಗೆ.
ಸುಮ್ಮನೆ ಹಂಗೆ ಇರಲಿ ಅಂತ
ಅಂದ್ಕೊಂಡೇ ಇರಲಿಲ್ಲ. ನಿನ್ನೆ ಏನು ಗೊತ್ತಾ, ನಾನು ಏನೋ ಕುಚ್ಚದು ಸೀರೆ ಕೊಡೋಣ ಅಂತೇಳಿ ರೆಡಿ ಆಗ್ತಾ ಇದ್ದೆ. ಇವರು ಆಮೇಲೆ ಎಲ್ಲಿಗೋ ಕರ್ಕೊಂಡು ಎಲ್ಲಿ ಕರ್ಕೊಂಡು ಹೋದ್ರು ಅಂತೇಳಿ ನೋಡ್ತಾ ಇದ್ದೀನಿ ಮಂಚ ಆರಿಸೋದಕ್ಕೆ. ಸೊ ನಮ್ಗೆ ಏನಂದರೆ ಅದು ಮಂಚ ಚಿಕ್ಕದಾಗ್ಬಿಟ್ಟಿತ್ತು, ನಾವು 3 ಜನ ಮಲ್ಕೊಳ್ಳೋಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು. ಸೊ ಹಾಗಾಗಿ ಹೊಸ ಮಂಚ ಕೊಡ್ಸಿದ್ದಾರೆ ನಮ್ಮ ಮನೆಯವರು. Thank you.
Okay, welcome.
ಮಂಚ, ಹಾಸಿಗೆ, ದಿಂಬು ಎಲ್ಲ ಇವತ್ತು ಡೆಲಿವರಿ ಆಗುತ್ತೆ. ಹೊಸ ವರ್ಷಕ್ಕೆ ಬಿಗ್ ಸರ್ಪ್ರೈಸ್ ನನಗಂತೂ. Thank you.
Okay, welcome. Bye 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 bye.
ಕೆಲ್ಸಕ್ಕೆ ಹೊರಟಿದ್ದಾರೆ, ಟೈಮ್ ಆಯಿತು, ಬೇಗ ಬನ್ನಿ. ಹಾಂ, ಅವ್ರ ಆಫೀಸಿಗೆ ಹೊರಟಿದ್ರು ಅಂಥೇಳಿ ಜಾಸ್ತಿ ಮಾತಾಡಲಿಲ್ಲ. ನೋಡ್ಬೋದು ಹೆಂಗೆ ನಮ್ಮ ರೂಮ್ ಖಾಲಿ ಆಗಿದೆ ಅಂತೇಳಿ. ಸೊ ಈ ರೂಮಲ್ಲಿ ಇದ್ದಂಥ ಮಂಚನ ಈ ರೂಮಿಗೆ ಶಿಫ್ಟ್ ಮಾಡಿದ್ದೀವಿ. ಸೊ ಈ ರೂಮಿಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀವಿ. ಅದೇನಂದರೆ ಮಂಚ ಚಿಕ್ಕದಿತ್ತು, ಕಂಜೆಸ್ಟೆಡ್ ಅನ್ನಿಸ್ತಾ ಇತ್ತು, ಮತ್ತು ತುಂಬ ವರ್ಷನೇ ಆಗ್ಬಿಟ್ಟಿತ್ತು ಚೇಂಜ್ ಮಾಡಿ, ಅದಕ್ಕೆ ಚೇಂಜ್ ಮಾಡೋಣ ಅಂಥೇಳಿ ಅಂದ್ಕೊಳ್ತಾನೆ ಇದ್ದೆ ನಾನು, ಹೇಳ್ತಾನೆ ಇದ್ದೆ ಅವ್ರಿಗೆ. ಬಟ್ ಈ ಥರ ಸರ್ಪ್ರೈಸ್ ಕೊಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ನಿನ್ನೆ ಅವರು ಸ್ಯಾರಿ ಕುಚ್ಚು ಕಟ್ಟೋದಿದೆಯಲ್ಲ ಅದು ರೆಡಿಯಾಗಿದೆ, ನಾನು ಬರ್ತಾಯಿದ್ದೀನಿ ಅಂತ ಪಾಪ ಅವ್ರಿಗೆ ಫೋನ್ ಮಾಡಿಬಿಟ್ಟು ಹೇಳಿ ನಾನು ದೀಪ ಎಲ್ಲ ಹಚ್ಬಿಟ್ಟು ರೆಡಿ ಆದೆ. ಆಮೇಲೆ ಅವ್ರು ಬೇರೆ ಕಡೆ ಕರ್ಕೊಂಡು ಹೋದರು. ಎಲ್ಲಿ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರಲ್ಲ ಅಂಥೇಳಿ ನೋಡಿದಾಗ ಆಮೇಲೆ ಗೊತ್ತಾಯಿತು ಮಂಚ ಪರ್ಚೇಸ್ ಮಾಡೋದಕ್ಕೆ ಅಂಥೇಳಿ ಒಂದು 2-3 ಶಾಪ್ ಹೋದ್ವಿ ನಾವು. ಬಟ್ ನನಗೆ ಫೈನಲಾಗಿ ಒಂದು ಶಾಪಲ್ಲಿ ಇಷ್ಟ ಆಯಿತು. ಅದು ಬಂದ್ಬಿಟ್ಟು ಮಾಗಡಿ ರೋಡ್ ಹತ್ರ ಇರೋವಂಥದ್ದು, ಏರೋಹಳ್ಳಿ ಕ್ರಾಸು. ಸೊ ಅಲ್ಲಿ ಹೋಗ್ಬಿಟ್ಟು, ಏರೋಹಳ್ಳಿ ಕ್ರಾಸ್ ಅಲ್ಲ, ಮಾಗಡಿ ರೋಡಲ್ಲೇ ಡಿಮಾರ್ಟ್ ನಿಯರ್ ಬರುತ್ತೆ, ಅದು ಡಿಮಾರ್ಟ್ ನಿಯರ್ ಬರುತ್ತೆ. ಸೊ ಅಲ್ಲಿ ಹೋಗಿ ತೊಗೊಂಬಂದಿದ್ವಿ. ಇವಾಗೆಲ್ಲ ಇನ್ನು ಅವರು ಮಧ್ಯಾಹ್ನ ಬರ್ತೀವಿ ಅಂತ ಹೇಳಿದ್ದಾರೆ, ಇನ್ಸ್ಟಾಲ್ ಮಾಡಿಕೊಡ್ತೀವಿ ಮಧ್ಯಾಹ್ನದಷ್ಟರಲ್ಲಿ ಬಂದು ಅಂತ. ಸೊ ಅವಾಗ ಅಲ್ಲಿ ಮಂಚ ಕ್ಲಿಯರ್, ರೂಮ್ ಕ್ಲಿಯರ್ ಇತ್ತು ಅಂತಂದರೆ ಅವ್ರು ನೀಟಾಗಿ ಅಲ್ಲಿ ಫಿಕ್ಸ್ ಮಾಡಿಕೊಟ್ಬಿಟ್ಟು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದಕ್ಕೆ ಎಲ್ಲ ಬೆಳಗ್ಗೆ ಮಂಚ ಒಂದು ಫಿಕ್ಸ್ ಮಾಡಿಸ್ಬಿಟ್ರೆ ಈ ಕಡೆಗೆ, ನಾನು ಆಮೇಲೆ ಮಿಕ್ಕಿದೆಲ್ಲ ಕ್ಲೀನ್ ಮಾಡ್ಕೋತೀನಿ ಅಂಥೇಳಿ ಹೇಳಿದ್ದು. ಆ ರೂಮಲ್ಲಿ ನೋಡ್ಬೋದು ಕಸ ಹೆಂಗೆ ಬಿದ್ದಿದೆ ಇವಾಗ ಅಂತ. ಸೊ ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ಮನೆ ಕೆಲಸ ಎಲ್ಲ ಮಾಡಿ ಆಮೇಲೆ ಅವ್ರು ಬರೋ ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಅವ್ರು ಬಂದಾಗ ನೋಡ್ಕೋಬೋದು ನೀಟಾಗಿ ನಿಂತ್ಕೊಂಡು ಅಂಥೇಳಿ. ಸೊ ಈ ಥರ ಒಂಥರ ನ್ಯೂ ಇಯರ್ ಸರ್ಪ್ರೈಸೇ ಕೊಟ್ಟರು ಅಂತಲೇ ಹೇಳಿದ್ರು. ನಾನು ನಿಜ ಅದು ಅಂದ್ಕೊಂಡೇ ಇರಲಿಲ್ಲ, ನಾನು ನೆನ್ನೆನೇ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು. ನನಗೆ ಗೊತ್ತೂ ಇರಲಿಲ್ಲ ಅಲ್ಲಿ ಹೋಗ್ತೀವಿ ಅಂತ. ನಾನು ರೆಡಿಯಾಗಿದ್ದು ಸೀರೆ ಇದು ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ. ನನಗಂದರೆ ಬೆಡ್ ಅಲ್ಲೇ ತೊಗೋಬೇಕು ಆ ಥರ ಏನು ಇರಲಿಲ್ಲ, ಬಟ್ ಅಲ್ಲೂ ಕೂಡ ಚೆನ್ನಾಗಿರೋದೇ ಸಿಕ್ತು ನಮಗೆ ಬೆಡ್ಡು ಒಳ್ಳೆ ಪ್ರೈಸಲ್ಲೇ. ಸೊ ಅದು ಬಂದಮೇಲೆ ನಾನು ತೋರಿಸ್ಬಿಟ್ಟು ಡೀಟೇಲಾಗಿ ಹೇಳ್ತೀನಿ ಯಾವ್ಯಾವುದಕ್ಕೆ ಎಷ್ಟೆಷ್ಟೆಲ್ಲ ಕೊಟ್ಟಿದ್ದೀವಿ ಅಂಥೇಳಿ. ಹೊಸ ವರ್ಷಕ್ಕಂತೂ ಎಲ್ಲೂ ಹೋಗೋಕ್ಕೆ ಆಗಿಲ್ಲ, ದೇವಸ್ಥಾನಕ್ಕೆ ಎಸ್ಪೆಷಲಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ ನನಗೆ. ನಾನು ನಿನ್ನೆ ಪ್ಲ್ಯಾನ್ ಮಾಡಿದ್ದೆ ಅದು ಸೀರೆ ಅವರಿಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ನಾನು ಎಲ್ಲ ಇದು ಮಾಡಿದ್ದು. ಬಟ್ ಇದು ಬೇರೆ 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 ಪ್ಲ್ಯಾನ್ ಆಗೋಯ್ತು, ಗೊತ್ತಿಲ್ಲದೆ. ಸೊ ಖುಷಿ ಆಯಿತು ನನಗೆ, ನಿಜ ಬರ್ತಾ ಇದೆ ಅಂತಂದರೆ ಒಂಥರ ಖುಷಿ ಅಲ್ವಾ. ನಮ್ಮನೆಗೆ ಯಾವುದೋ ಒಂದು ಹೊಸ ವಸ್ತು ಬರ್ತಾ ಇದೆ ಅಂದರೆ ಎಲ್ಲರಿಗೂ ಖುಷಿ ಆಗೇ ಆಗುತ್ತೆ. ಸೊ ನನಗೂ ಅದೇ ರೀತಿ ಖುಷಿ ಇದೆ. ಸೊ ಈ ಒಂದು ಖುಷಿ ಜೊತೆಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಮಂಚ ಹಾಸಿಗೆ ಎಲ್ಲ ಡೆಲಿವರ್ ಆದಮೇಲೆ ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ವಿತ್ price ಹೇಳ್ತೀನಿ, ಎಷ್ಟೆಷ್ಟೆಲ್ಲ ಕೊಟ್ಟಿದ್ದೀನಿ ಮತ್ತು ಏನು ವುಡ್ಡಲ್ಲಿ ನಾವು ತೊಗೊಂಡಿರೋವಂಥದ್ದು ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಫ್ರೆಂಡ್ ಫೋನ್ ಮಾಡ್ತಿದ್ದಾರೆ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.